ಆಯಿಲ್ ಹಾಕೋತಾ ಇದ್ದಾರೆ. 10 ಕೆಜಿ ಬಿರಿಯಾನಿಗೆ 2 ಕೆಜಿ ಎಣ್ಣೆ ಹಾಕ್ತಿದ್ದಾರೆ.
ಇವಾಗ ಎಣ್ಣೆ.
ಮೊದಲಿಗೆ ಕರಿಬೇವು ಸೊಪ್ಪು ಸ್ವಲ್ಪ ಹಾಕೋತಿದ್ದಾರೆ. ಕಸ್ತೂರಿ ಮೇಥಿ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿನ ಸೇರಿಸ್ಕೊತಾ ಇದ್ದಾರೆ. ಬಿರಿಯಾನಿ ಪೌಡ್ರ್ ಹಾಕ್ಕೋತಾ ಇದ್ದಾರೆ. ಸ್ಪೈಸಸ್ ಎಲ್ಲ ಇವರೇ ಪುಡಿ ಮಾಡಿ ಇಟ್ಕೊಂಡಿರೋಂತಹ ಬಿರಿಯಾನಿ ಪುಡಿ ಇದೆ. ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದಾರೆ. ಬೆಳ್ಳುಳ್ಳಿ ಪೇಸ್ಟ್,
ಕೆಜಿ.
ಶುಂಠಿ ಪೇಸ್ಟ್, ಹಸಿಮೆಣಸಿನಕಾಯಿ ಪೇಸ್ಟ್, ಪುದೀನ. ಒಂದು ಮೂರು ಇಡಿ ಆಗಷ್ಟು ಪುದೀನ ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು ಸೇರಿಸ್ಕೊಂಡಿದ್ದಾರೆ. ಕೊತ್ತಂಬರಿ ಸೊಪ್ಪು ಒಂದು ಇಡಿ ಆಗಷ್ಟು ಸೇರಿಸ್ಕೊಂಡಿದ್ದಾರೆ. ಅರಿಶಿನ ಪುಡಿನ ಸೇರಿಸ್ತಾ ಇದ್ದಾರೆ. ಉದ್ದಿಗೆ ಹಚ್ಚಿಟ್ಕೊಂಡಿರೋಂತಹ ಟೊಮೊಟೊನ ಸೇರಿಸ್ಕೊತಾ ಇದ್ದಾರೆ. ತೊಳ್ಕೊಂಡಿರೋಂತಹ ಕುರಿ ಮಟನ್ನ ಸೇರಿಸ್ಕೊತಾ ಇದ್ದಾರೆ. 10 ಕೆಜಿ ಮಟನ್ ಬಿರಿಯಾನಿಗೆ ಇದು ಮಾಡ್ತಾ ಇರೋದು. ಮಟನ್ ಹಾಕಿ ಚೆಂದ ಒಂದು ಮಿಕ್ಸ್ ಕೊಡ್ತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದಾರೆ. ಈಗ ಬಿರಿಯಾನಿ ರೈಸ್ಗೆ ಅಳತೆ ತಗೊಂಡು ನೀರನ್ನು ಸೇರಿಸ್ಕೊತಾ ಇದ್ದಾರೆ. ಒಂದು ಬಕೆಟ್ ರೈಸ್ ತಗೊಂಡ್ರೆ 2 ಬಕೆಟ್ ವಾಟರ್ ಆ್ಯಡ್ ಮಾಡ್ತಾ ಇದ್ದಾರೆ.
ಮಸಾಲ, ಗರಂ ಮಸಾಲ, ಚಿಕನ್ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ.
Okay, done.
ಬಿರಿಯಾನಿದು.
ಆಗಲೇ. ಬಾಸ್ಮತಿ ರೈಸು ಮತ್ತು ಜೀರಾ ರೈಸು ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ. ಎಷ್ಟೇ ಅಕ್ಕಿ ತಗೊಂಡ್ಲಿ ಆದರೆ ಎರಡರಷ್ಟು ನಾವು ನೀರು ಹಾಕ್ಕೋಬೇಕು.
ಅಕ್ಕಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು, ಯಾಕಂದರೆ ತಳ ಹಿಡಿಬಾರ್ದು, ಅದಕ್ಕೋಸ್ಕರ. ಸೇರಿಸ್ಕೊತಾ ಇದ್ದಾರೆ. ಟೇಸ್ಟ್ ನೋಡಿಕೊಂಡು ಅವಶ್ಯಕತೆ ಇದ್ದರೆ ಮಾತ್ರ ಸೇರಿಸ್ಕೊಳ್ಳಿ. ಅಣ್ಣ, ಇನ್ನೊಂಚೂರು ಹಾಕೋಣ ಹಂಗೆ. ತುಪ್ಪ ಹಾಕ್ಕೋತಾ ಇದ್ದಾರೆ. ನಿಂಬೆಹಣ್ಣು 4 ಜ್ಯೂಸ್ ಹಾಕ್ತಾ ಇದ್ದಾರೆ, ನಿಂಬೆಹಣ್ಣು ಜ್ಯೂಸ್. ಬಿರಿಯಾನಿ ರೆಡಿಯಾಗಿದೆ. ಮುಚ್ಚಳ ಮುಚ್ಚಿ ದಮ್ ಕಟ್ಟಿದ್ರೆ ಬಿರಿಯಾನಿ ರೆಡಿ.